ಸರ್, ಇದು ಅರ್ಕ ಸಹನಾ ಅನ್ನೋ ಒಂದು ವೆರೈಟಿ ಸೀತಾಫಲ ಜಾತಿಗೆ ಸರ್. ಇದು ಕಸ್ಟರ್ಡ್ ಆಪಲ್ ಅಂತ ಕರಿತೀವಿ. ಇದರಲ್ಲಿ ಏನು ಅಂತಂದರೆ, ಇದು ಬೆಂಗಳೂರು ಹೆಸರುಘಟ್ಟ I C R ಏನಿದೆ, ಅವರು ಸಂಶೋಧನೆ ಪಡಿಸಿದಂಥ ಒಂದು ಸೀತಾಫಲ ಸಸ್ಯ ಸರ್ ಇದು. ಇದು ಬಂದು ನಿಮಗೆ ಅರ್ಧ ಕೆ ಜಿವರೆಗೂ ಬರುತ್ತೆ. ಆಮೇಲೆ ಮೈನಾಗಿ ಹಣ್ಣುಗಳು ಭಾಳ ಟೇಸ್ಟ್ ಇರುತ್ತೆ. ಇದ್ರದ್ದು ಮತ್ತೊಂದು ಅನಾನುಕೂಲತೆ ಏನು ಅಂತಂದರೆ, ನಿಮಗೆ ಪಾಲಿನೇಟ್ ಮಾಡ್ಬೇಕು ಸರ್ ಇದು. ಬೇರೆ ಸೀತಾಫಲ ಜಾತಿಗಳಿಗೆ ಹೋಲಿಸ್ಕೊಂಡಾಗ ಇದಕ್ಕೆ ಏನಂತಾರೆ, ಅದು ಪಾಲಿನೇಷನ್ನು ಅವಶ್ಯಕತೆ ಇರಲ್ಲ. ಇದಕ್ಕೆ ಮಾತ್ರ ಪಾಲಿನೇಷನ್ ಮಾಡಬೇಕು. ಅಂದರೆ ಕಾಯಿಗಳು ಹೆಚ್ಚಿಂದ ಬರುತ್ತೆ ಪಾಲಿನೇಟ್ ಮಾಡಿದ್ರೆ. ಮೇಯ್ನಾಗಿ ಅಕ್ಕಪಕ್ಕ ಯಾವ್ದಾದ್ರು ಇನ್ನಿತರ ಜಾತ್ರೆ ಕಸ್ಟರ್ಡ್ ಆಪಲ್ ಗಿಡಗಳ್ನ ಹಾಕೊಂಡಾಗ ಅವು ಸ್ವಲ್ಪ ಪಾಲಿನೇಷನ್ ಮಾಡ್ದಲೂ ಸಹ ಇರ್ಬೋದು. ಯಾಕಂದರೆ ಇದ್ರ ಬಗ್ಗೆ ರೈತರು ಹೆಸರುಘಟ್ಟ ಯೂನಿವರ್ಸಿಟಿ ಏನಿದೆ I C ಆರು, ಅವರಲ್ಲಿ ಮಾಹಿತಿ ಪಡೆದು ಈ ತಳಿನ ಮಾಡ್ತೀನಿ ಅನ್ನೋದ್ರೆ ಅವ್ರ ಮುಖಾಂತರ ಮಾಡಿರಿ. ಯಾಕಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಇದು ನಮ್ಮಲ್ಲಿ ಹಣ್ಣು ಬರ್ತಾಯಿದೆ. ನಾನೇನು ಮಾಡಿದ್ದೀನಿ ಅಂದರೆ, ಯಾರು ದಿನ ಪಾಲಿನೇಷನ್ ಅಂತಾರೆ, ಬೆಳಗ್ಗೆ ಎದ್ದೇಳಬೇಕು, ಸೂರ್ಯ ಹುಟ್ಟೋದ್ಕಿಂತ ಮುಂಚೆ ಹೂವು ತಗೊಂಡೋಗಿ ಹೂವು ಇದು ಮಾಡಬೇಕು, ಅದು ಬೇಡ ಅಂತ ಹೇಳ್ಬಿಟ್ಟು ಸೀತಾಫಲ ಇನ್ನೊಂದು ಬಿಡ್ತಾಯಿದೆ ಸರ್, ನಾರ್ಮಲ್ ಸೀತಾಫಲ, ಅದಕ್ಕೆ ಕಸಿ ಮಾಡ್ಕೊಂಬಿಟ್ಟಿದ್ದೀನಿ. ಅದಾಗದೇ ಪಾಲಿನೇಟ್ ಆಗ್ಬೇಕು ನನಗೆ, ಈ ಥರ ಮಾಡೋಕ್ಕಾಗಲ್ಲ ಅಂತೇಳಿ.